ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಕಟ್ಟಿರೋದಂತೆ ಇದು. ನೋಡಿ ಹೆಂಗಿದೆ.
ಕುಂಕುಮ ಎಲ್ಲ.
ಹೌದಾ ಸರ್? ಹೌದು, ಇದೆಯಲ್ಲ. ಹಲೋ ಗೈಸ್, ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ವ್ಲಾಗ್ ಕಾನ್ಸೆಪ್ಟ್ ಏನು ಅಂದರೆ ಯುಗಾದಿ ಯುಗಾದಿ ಹಬ್ಬದ ವ್ಲಾಗು. ಏನಿಲ್ಲ, ನಿಮ್ಮ ಸಿಟಿಲೂ ಇದು ಊರು, ಊರಲ್ಲೂ ಹಬ್ಬ ಹೆಂಗಿರುತ್ತೆ ಅಂತ ನೋಡಿ. ಫುಲ್ ವಿಡಿಯೋ ವಿತೌಟ್ ಸ್ಕಿಪ್ಪಿಂಗ್ ನೋಡಿ. ನಾವು ಅಮ್ಮ ದಯೇನಾ ದಯೇನಾ ದಯೆ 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 ಹತ್ರ ಹೋಗೋದ ಏನು ದಿವೆ
ಏನು? ಏನ್ರಿ? ಮಶಾನದ ಹತ್ರ ಹೋಗೋದು.
ಮಶಾಣ ದಿವೆ ತಾನೆ.
ಹ್ಞೂ.
ನಾವು ದಿ ಮಶಾಣ ಹತ್ರ ಹೋಗ್ತೀವಿ, ಅದನ್ನು ದಿವೆ ಅಂತಾರೆ ಅವರು, ನಂಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೆ.
ಮಶಾನದ ಹತ್ರ ಹೋಗೋದು.
ಇವಾಗ ದಿವೆ ಹತ್ರ ಹೋಗ್ತೀವಿ, ಎಲ್ಲ ತಲೆಗನ್ನ ಹೆಚ್ಕೊಂಡಿದ್ದೀವಿ. ಹೋಗಿ ನೋಡಿ, ನಮ್ಮಪ್ಪ ಮಾರ್ಕೆಟಿಂದ ಹಾರ ತಂದಿದ್ದಾರೆ. ಅಲ್ಲ ಮನುಷ್ಯ ಥರ ಮಲಗಿದೆ, ತೋರಿಸ್ತೀನಿ ನೋಡಿ. ನಮ್ಮಪ್ಪ ಹಾರ ತಂದಿದ್ದಾರೆ
ಅಪ್ಪ ಅಮ್ಮಗೆ.
ಅವರ ಅಪ್ಪ ಅಮ್ಮಗೆ. ಅಲ್ಲಿದ್ದಾರೆ ನೋಡಿ ಅವರ ಅಪ್ಪ ಅಮ್ಮ, ಅವರು ಅಲ್ಲಿ ಮಲಗಿದ್ದಾರೆ, ಅವ್ರಿಗೆ ಹಾರ ತಂದಿದ್ದಾರೆ.
ಅಪ್ಪ ಅಮ್ಮ ಅಣ್ಣ.
ಅಪ್ಪ ಅಮ್ಮ ದೊಡ್ಡಪ್ಪ
ಅಣ್ಣ.
ಅಣ್ಣನ, ಹಾಂ ಅವ್ರ ಅಣ್ಣದಿರು ಮತ್ತು ಇನ್ನೇ ಅಣ್ಣನ ಹೆಂಡತಿ ಅವರೆಲ್ಲ ಇದ್ದಾರೆ.
ಹಾಂ. ಅಣ್ಣದಿರು, ಅಣ್ಣನ ಹೆಂಡತಿ.
Five members. So ಅವ್ರಿಗೆ ಹಾರ ಎಲ್ಲ ಮಾರ್ಕೆಟಿಂದನೇ ತಂದಿದ್ದಾರೆ. ನೋಡಿ, ಬೆಳಗ್ಗೆನೆ ಎದ್ದು ತೋರಣ ಗಿರಣ ಎಲ್ಲ ಹಾಕಾಗಿತ್ತು. ದೇವ್ರ ಮನೆ ಎಲ್ಲ ರೆಡಿ ಇದೆ.
ದೇವ್ರ
ರೆಡಿ ಇಲ್ಲ ನಮ್ಮಮ್ಮ ನೋಡಿ, ಇನ್ನೂ ರೆಡಿ ಆಗಿಲ್ಲ.
ರೆಡಿ ಮಾಡಿಟ್ಟಿದ್ದೀನಿ.
ಆಯ್ ಅನ್ಬಿಡಮ್ಮ
ಹಾಯ್.
ಅಪ್ಪ, ಆಯ್ ಅನ್ರಮ್ಮ.
ಹಾಯ್.
ಅಪ್ಪ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾರೆ. ಇವಾಗ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೂವು ತಂದರೆ ಹೂವನ್ನೆಲ್ಲ ಎತ್ಕೊಂಡು ಹೋಗಿ ದಿವೆ ಹತ್ರ ಎಲ್ಲ ಅರೇಂಜ್ ಮಾಡಿ ಫುಲ್ ಎಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಆ್ಯಂಡ್ ಕಂಪೇರ್ ಮಾಡಿ, ನಿಮ್ಮ City ಕಡೆಗೂ ಇಲ್ಲೂ ಇದೇ ಥರ ಮಾಡ್ತೀರಾ ಅಂತ ಮಾಡಿ ನೋಡಿ, ಕಮೆಂಟ್ ಮಾಡಿ. ಹಾಂ, ಫೈನಲಿ ರೆಡಿ ಆಗಾಯಿತು, ಎಲ್ಲ ಕವರ್ಗೆ ಎತ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು ಇನ್ನೂ ಆರೂವರೆ.
ಫಸ್ಟ್ ಅಲ್ಲಿ ಹೆಚ್ಚುತ್ತಲ್ಲಿ.
ನೋಡಿ ನಮ್ಮಣ್ಣ ಆಯನೋ ಆಯ್ ಮಾಡು,
ಅಲ್ಲಿ ತಾತ ನೋಡ್ತಿದ್ದಾರೆ.
ಏಯ್ ಮಾಡು, ಆಯ್ ಮಾಡು, ಆಯ್ ಮಾಡೋ ಬೇಗ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ.
ನೋಡಿ ಅವನು ರೆಡಿ ಆಗಿದ್ದಾನೆ. ಔಟ್ಫಿಟ್ ತೋರಿಸು. ಹಾಂ ನೋಡಿ, ನಾವು ಫುಲ್ ರೆಡಿ. ಇವಾಗ ಐಟಮ್ಸ್ ಎಲ್ಲ ಕಾರ್ಗೆ ಇಟ್ಕೊಂಡು ಹೊರಡೋದಷ್ಟೇ. ಹೈ, ಐಟಮ್ಸ್ ಎಲ್ಲ ಕಾರ್ಗೆ ಇಡ್ತಾ ಇದ್ದೀವಿ. ಕಾರ್ಗಿಟ್ಟು ಹೋಗಿ ಅಲ್ಲಿ ಪೂಜೆ ಮಾಡಿ ಮನೆಗೆ ಬಂದು ಆಮೇಲೆ ಪೂಜೆ ಮಾಡಿ ಬೇವು ಬೆಲ್ಲ ತಿಂದು ಸ್ಟಾರ್ಟಿಂಗ್ ಅವರ್ ನ್ಯೂ ಇಯರ್ ಅಷ್ಟೇ. ಹೋಗಿ ವಾಟರ್ ಬಾಟ್ಲ್ ಕೊಡೋ, will continue.
ಹಾಂ.
ಅದನ್ನ ಕ್ಲೀನ್ ಮಾಡಿ ಬಂದ್ಮೇಲೆ ಗುಂಡಿಗಳು ಸ್ವಲ್ಪ ನಿಂತಿದ್ದ.
ಬಂದ್ವಿ ಗಾಯ್ಸ್ ಮಶಾಣ ಹತ್ರ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ
ನೋಡಿ.
ಇದು ಕಣೆ.
ಮಸಣ ಅಲ್ಲ ಹೇಳ್ತೀನಿ ಕರೆಕ್ಟಾಗಿ ಇಡು.
ಹಾಂ, ದಯೇನಾ ದಿವೇನಾ? ಹಾಂ ಹೇಳು,
ಮಾಡಿರೋದು ಹಿಂಗೆ ಹೋಗ್ಬಿಡೋದು ಇವನು
ಹಾಯ್ ಫ್ರೆಂಡ್ಸ್, ದಿವೆ
ಕರೆಕ್ಟಾಗಿ ಹೇಳು.
ಇದು ಕಣೆ,
ಹಾಯ್ ಫ್ರೆಂಡ್ಸ್, ದಿವೆ ಹತ್ರ ಬಂದಿದ್ದೀವಿ.
ಪ್ರಕಾಶ್ ಅದು
ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಎಲ್ಲರಿಗೂ ಗೊತ್ತಿರುತ್ತೆ.
ಅದೇ ಕಣೆ.
ಅದೇ ಅದು ಬೋರ್ ಹಂಗೆ ಮಾಡಿದ್ರು
ಹಿರಿಯರಿಗೆ ಬಟ್ಟೆ ಇಕ್ಬೇಕು, ಈ ಸಂಪ್ರದಾಯ ಹೇಗಿರುತ್ತೆ, ಏನು ಮಾಡ್ತೀವಿ,
ಓ, ಇನ್ನೊಂದು ಹಾಕಿ ಸಾಕು.
ಹ್ಞೂ,
ಹೇಗಿರುತ್ತೆ ಅಂತ ಇವಾಗ ತೋರಿಸ್ಕೊಡ್ತೀವಿ ನೋಡಿ.
City ವರ್ಸಸ್ ಹಳ್ಳಿ.
ಹಳ್ಳಿ ಸಂಪ್ರದಾಯ ಹೇಗಿರುತ್ತೆ. ನಾವು ಬೆಂಗಳೂರಿಂದನೂ ಬರ್ತಾ ಇದ್ವಿ ಮುಂಚೆ, ಈಗ ಇಲ್ಲೇ ಇರೋದ್ರಿಂದ ಹೆಂಗಿದೆ ಅಂತ ತೋರಿಸ್ತಾ ಇದೀವಿ.
ಹಾಂ, ಇವರು this is hour ತಾತ, ನಮ್ಮ ತಾತ.
ಇದು ಕಣಲ್ಲಿ ಅದಲ್ಲಿ
ಇದಾ? ಇದು ನಮ್ಮ ತಾತ ಅಂದರೆ ನಮ್ಮ ಅಪ್ಪ ಅವರ ಅಪ್ಪ.
ತಂದೆ ಅವ್ರ ಅಣ್ಣದಿರು.
ಇದು ಅದು ಚೂಡೇಗೌಡ ಅಂತಾನೆ ಇದೆ,
ಅಣ್ಣ
ಉರ್ಫ್ ಪಿಟ್ಟಣ. ನೋಡಿ, ಇದು ಫುಲ್ಲು ಬ್ರದರ್ಸು.
ಇದು ತಮ್ಮಣ್ಣ.
ಆ ಕಡೆ ಇದ್ದಾರೆ, ಅವರಮ್ಮ ಬೇರೆ ಕಡೆ ಇದ್ದಾರೆ.
ಸರಿ ಬನ್ನಿ, ನೀನು ಇಲ್ಲಿ ಬಾ, ನೀನು ಇಲ್ಲಿ
ಹೋಗಿ ಇವಾಗ ಎಲ್ಲ ಇದು ಮಾಡ್ತೀವಿ, ಹಾರ ಎಲ್ಲ ಹಾಕಿ. ನೋಡಿ, ಆಲ್ರೆಡಿ ಕ್ಲೀನಿಂಗ್ ಮಾಡಿದ್ದಾರೆ. ಇಲ್ಲೆಲ್ಲ ಫುಲ್ ಕಾಡು ಥರ ಬೆಳ್ಕೊಂಡಿತ್ತು ಈ ಥರ ಕಡ್ಡಿಗಳು. ನಮ್ಮಪ್ಪ ಬಂದು ಮುಂದೆ ಮುಂಚೆನೆ ಕ್ಲೀನ್ ಮಾಡ್ತಿದ್ದಾರೆ ಎಲ್ಲ.
ಅವ್ನು ಬರ್ತಾನೆ, ಬರ್ರಿ ಇಲ್ಲಿ ಇರ್ತ.
ಬಾ ಬಾಪ ನೀನು.
ಬಂದೆ ಬಂದೆ
ಏ ಬಿಡ ನೀನು
ನೋಡಿ, ನಮ್ಮಣ್ಣ ನನ್ನ ಕೈಲಿ ಕೆಲಸ ಮಾಡಿಸ್ತಲ್ಲ, ಹುಷಾರಿಲ್ಲ ಅಂತ. ಕಾರ್ ಎತ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದೀವಿ, ಯಾರು ಇರಲ್ಲ ಇಲ್ಲಿ, ಫುಲ್ಲು ಖಾಲಿ ಜಾಗ. ಸೊ ಇರೋದು ನಾವಷ್ಟೇ.
ಬಳೆ ಇಲ್ಲೇ ಹಾಕು, ಅಲ್ಲೇ ಇಕ್ತೀಯ
ನೋಡಿ ನಮ್ಮಮ್ಮ ವಿಭೂತಿ ಬಳಿತಿದ್ದಾರೆ.
ಅಣ್ಣ ಬಿಡು.
ನೋಡಿ, ಇದು ಆಗಿನ ಕಾಲದ್ದು. ಪಾಪ, ಇದು ನೈಂಟೀಸ್ ಇದು?
Eighty seven
ಹಾಂ, ಇದು ಕಟ್ಟಿರೋದು eighty seven, nineteen eighty ಸೆವೆನಲ್ಲಿ ಕಟ್ಟಿರೋದಂತ ಇದು.
eighty seven
ನೋಡಿ ಹೆಂಗಿದೆ.
ಇರ್ ಬಾಬಾ, ಕುಂಕುಮ ಎಲ್ಲ ಹಾಕ್ಲಿ. ಇಡು ಇಡು
ಬಾ ಇಟ್ಟು ಅವ್ರು
ಹಾಂ, ಅದನ್ನ ಹಾಕು, ಹಾರನ್ನ ಹಾಕ್ಬಿಟ್ಟು ಹಾಕೋದು.
ಸ್ವಲ್ಪ
ಬಿಡು, ಬೇಡ ಬೇಡ ಬಿಡು, ಮಧ್ಯಕ್ಕೆ ಹಾಕ್ರಿ, ಕಟ್ರಿ
ಹಾಂ ಅಲ್ಲಿ, ಹಾಂ ಮಧ್ಯಕ್ಕೆ ಹಾಕು ಪಾಪ.
ಬಿಡು, ಇಲ್ಲಿ ಇಲ್ಲಿ ಹಿಂಗಿಕ್ ಮಧ್ಯಕ್ಕಿಕ್ಕು.
ಇನ್ನೊಂಚೂರು ಅದು ಹಗ್ಗ ಕಟ್ರಿ ಟೈಟಾಗಿ.
ಹಾ ಬಿಡು ಬಿಡು ಬಿಡು. ಹಾ ಬಿಡಲ್ಲ ಬಿಡಮ್ಮ,
ಅಲ್ಲ ಕಣಪ್ಪ, ದಾರ ಕಟ್ಟು.
ಯಾ ಇವು ಎಲೆಯಲ್ಲಿ ಇಡ್ತೀರಾ ಬಳೆಯಲ್ಲಿ?
ಹಿಂಗಿಕ್ ಪಾಪ ಹೋಗ್ಲಿ.
ನಾನು ಹೇಳ್ತಾ ಇದ್ದು ದಾರ ಕಟ್ಟು, ಈಗ ಮಧ್ಯಕ್ಕೆ ಕಟ್ಟಿರ್ತೀನಿ, ಒಂದು ಗಂಟೆ ಹಾಕಿದ್ದೀನಿ.
ಹಾ
ಹಾಂ ಕಟ್ರಿ,
ಹಿಂಗಿಕ್ಕಮ್ಮ ಇಲ್ಲಿ.
ನೋಡಿ ಹೆಂಗೆ ಮಾಡ್ತಿದ್ದಾರೆ ನಮ್ಮಪ್ಪ.
ಇರು ಇರು ಇರು,
ಲವ್ವು, ಅವರಪ್ಪ ಅಮ್ಮ ಕಂಡ್ರೆ ಲವ್ವು.
ಹ್ಞೂ ಆಗಲ್ಲ
ಹ್ಞೂ
ಸಾಕು ಸಾಕು.
ಬಾ, ಅದು ನೋಡ್ತಾ
ಮಧ್ಯದಲ್ಲಿ ಒಂದು ಕಡ್ಡಿ ಸಿಗಿಸ್ತಾರೆ ನೋಡು.
ಬೇಡ ಬೇಡ, ಅದು ಕುತ್ಕೊಳ್ಳುತ್ತೆ ಪಾಪ. ಇದು ನಿಂಗೆ ಇಟ್ಟು ಬಿಡ್ಬೇಕು ಬಿಡ್ಬೇಕು.
ಹ್ಞೂ ಸ್ವಲ್ಪ ಟೈಟ್ ಹೊಡಿತು ನೋಡು.
ಬೇಡ ಬಿಡು, ಕುತ್ಕೊಳ್ಳುತ್ತಲ್ಲ.
ಎಷ್ಟು ಪ್ರಶಾಂತವಾಗಿದೆ ಜಾಗ. ಯಾವುದೇ ಥರ ದ್ವೇಷ ಇಲ್ಲದೆ, ಯಾವುದೇ ಥರ ಅಸೂಯೆ ಇಲ್ಲದೆ, ಒಬ್ರು ನೋಡಿ ಇನ್ನೊಬ್ರು ಆಡ್ಕೊಳ್ಳದೆ ಇರೋವಂಥ ಜಾಗ ಇದು. ತುಂಬ ಪ್ರಶಾಂತವಾಗಿದೆ.
ನೋಡಿ, ಸಕ್ಸಸ್ಫುಲಿ ಮೂರು ಖಾರ ಹಾಕಾಯ್ತು. ಇನ್ನು ಆ ಕಡೆ ನಮ್ಮ ಅಜ್ಜಿ ಮತ್ತು ನಮ್ಮ ಅಪ್ಪ ಅವರ ಅಣ್ಣನ ಹೆಂಡತಿ ಇದ್ದಾರೆ. ಇದು ಒಂಥರ ಪ್ರಶಾಂತವಾದ ಜಾಗ. ಹೆಂಗೆ ಹುಡ್ಕೋದು? ಹಾಂ, ಇಲ್ಲೇ ಇದ್ದಾರೆ. ಇದೇ ನಮ್ಮ ಅಜ್ಜಿ. ಇಲ್ಲಿ ಬನ್ನಿ, ಇಲ್ಲಿ ಹಾಕಲ್ವಾ? ಹಾಂ, ಅಲ್ಲಿ ಮುಗಿಸ್ತಾರಂತೆ ನೋಡಿ.
ಹೆಂಗೆ ಹಿಂಗೇನಾ?
ಹ್ಞೂ
ಮಶಾಣನೇ ಪ್ರಶಾಂತವಾಗಿದೆ ಫುಲ್.
ಕಣ್ಗಿಣ್ ಬಡ್ದ ಬಿಡ, ಕೊಟ್ಬಿಡ. ಒಂದು ಗುದ್ಲಿ ತಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಕಿತ್ಕೊಡ್ಬೋದಾಗಿತ್ತು.
ಇದನ್ನು
ಬೆಂಕಿ ಕಿಲ್ಲ ಸತ್ತ ಇರೋದು.
ಅಯ್ಯ ಒದ್ರಬೇಡ ಹಂಗೆ.
ಹಾಂ, ಬೆಂಕಿ ಗುದ್ಲಿ ಆಗಿದ್ರೆ ತಗೋಬರ್ತಿದ್ದು.
ಇದು ಕುಂಕುಮ ಹಾಕ್ಬಿಡ್ತೀನಿ.
ಹಾಂ, ಫುಲ್ ಬಿಟ್ಬಿಡು.
ಇಲ್ಲ ಇಲ್ಲ, ಗಂಟ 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 ಫಸ್ಟ್ ಚಿಕ್ಕದು ಮಾಡ್ಕೊ, ಚಿಕ್ಕದು ಮಾಡ್ಕೊ, ಗಂಟ ಹಾಕೋ. ಹಾಕಿದ್ರೆ ಬಿಡು.
ಹೋಗಿ ಸುಗಂಧಿ ಹೂವದ ಪಕ್ಕ ಇಕ್ಬಿಡ,
ಹಾಂ
ಇಲ್ಲೂ ಇಕ್ಕು.
ಎಲ್ಲಿ ಒಬ್ಬಟ್ಟು
ಒಂದೇ ಏಟಿಗೆ ಹೆಂಗೆ ಹೊಡಿತಾರೆ ಕೈ. ಅಯ್ಯೋ, ಸುಮ್ಮನೆ ಬಿಲ್ಡಪ್ ಕೊಟ್ಬಿಟ್ನೆ ಅಮ್ಮ. ಇದಕ್ಕಾದ್ರೆ ಇನ್ನೊಂದು ತಗೊಂಬಂದು ಒಂದೇ ಏಟು ಹೊಡಿಬೇಕು. ಓ, ನಿನಗೆ ಬಿಲ್ಡಪ್ ಕೊಟ್ಟಿದ್ದು ವೇಸ್ಟ್ ಆಯ್ತಲ್ಲಮ್ಮ. ಎರಡೆರಡು ಏಟು ಹೊಡಿತಾರೆ ನಮ್ಮಮ್ಮ.
ಬಲ್ತಕಾಯಿ ಕಣ.
ಅದಕ್ಕೆ ಹಿಂಗೆ ಇದೇ ಇರ್ಬೇಕಪ್ಪ. ಆ ಎಲ್ಲ
ಫೈನಲಿ ಎಲ್ಲ ಮುಗೀತು.
ದಿವೆಯಿಂದ ಈಗ ಮನೆಗೆ ಹೋಗ್ಬಿಟ್ಟು ಮುಂದಕ್ಕೆ ಏನಿದೆ ಕಾರ್ಯಕ್ರಮ, ನಮ್ಮ ಅಮ್ಮ ಅವರು, ನಮ್ಮ ಮಾತೃಶ್ರೀ ಅವರವರು ಏನು ಮಾಡಿದ್ದಾರೆ ಅಡುಗೆಯನ್ನ, ಆ ಭೋಜನವನ್ನ ಸ್ವೀಕರಿಸಿ ನಂತರ ಹೇಗಿದೆ ಅಂತ ಹೇಳ್ತೀವಿ.
ಒಬ್ಬಟ್ಟು ಹಾಂ ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ ನಿಮಗೆ.
ಟಾಟಾ, ಬಾಯ್ ಬಾಯ್.
ನೀವು ಕಮೆಂಟ್ ಮಾಡಿ. ಎಲ್ಲ ಪೂಜೆ ಮುಗೀತು ನೋಡಿ. ಹಾಂ
ಅಣ್ಣ ಅಣ್ಣ
ಅಣ್ಣ, ನಮ್ಮ ಅಣ್ಣ ಸ್ವಲ್ಪ ಹಂಗೆ ನೋಡಿ, ಫುಲ್ಲು ಹೊಗೆ ಎಬ್ಸ್ಬಿಟ್ಟು ಬಂದಿದ್ದೀವಿ.
ಶೈನ್ ಅಲ್ಲಮ್ಮ, ಶೈ
ಶೈನ್ ಅಲ್ವಂತೆ, ಏನಮ್ಮ ಶೈ ಅವಾಗೇನಂತ
ಶೈನು.
ಗೈಸ್ ಹೋಗಿ ಮನೆಗೆ ಹೋಗಿ ವಿಡಿಯೋ ಮಾಡ್ತೀವಿ. ಬಂದ್ವಿ ಗೈಸ್ ಮನೆಗೆ. ಸೊ ಇವಾಗ ಮನೇಲಿ ಪೂಜೆ ಮಾಡಿ and we will prepare food. ಮನೆ ನಾಷ್ಟ ಅಲ್ಲ, ನಾಷ್ಟ ಏನಮ್ಮ ಮಾಡ್ತೀಯಾ?
ಇವಾಗ
ಹಾಂ, ಪುಳಿಯೋಗರೆನಾ? ಪುಳಿಯೋಗರೆ ಅಂತ ಗೈಸ್ ನಾಷ್ಟ ನಾಷ್ಟ ಮಾಡಿ ಊಟ ರೆಡಿ ಮಾಡಿ ಎಲ್ರಿಗೂ ಬಡಿಸೋದೆ.
ಇದೆ ಅಂತ ನಿನಗೆ ಎಷ್ಟಿದೆ ಅಂತ
ಬಾಬಾ
ನಮ್ಮ ಅಣ್ಣ ಕಾಲಿಗೆ ಬೀಳ್ತಿದ್ದಾನೆ. ಹೇಳಮ್ಮ, ಹೇಳ್ಬಿಟ್ಟು ಕೊಡಬೇಕು.
ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡು.
ಹಾಂ,
ಇಲ್ಲಿ ನಾನು ಕೊಡ್ತೀನಿಲ್ಲ, ಬರೋ ಇಲ್ಲಿ ಫಿಲಾಸಫಿ ಕೊಡ್ತೀನಿ ಬರೋ.
ನಮ್ಮಣ್ಣ ಕೊಡ್ತಾನಂತೆ ನೋಡಿ ಗೈಸ್.
ಹ್ಞೂ ಹ್ಞೂ
ಜೀವನ ಅಂದರೆ ಯಾವತ್ತು ಬೇವು ಬೆಲ್ಲ ಎರಡು. ಬೇವು ಅಂದರೆ ಕಹಿ ಘಟನೆಗಳು, ಸಿಹಿ ಘಟನೆಗಳು ಅಂದರೆ ಬೆಲ್ಲ. ಇವೆರಡು ಯಾವಾಗ ಒಬ್ಬ ಮನುಷ್ಯನ ಜೀವನದಲ್ಲಿ ಸಮತೋಲನವಾಗಿರುತ್ತೋ ಆ ಮನುಷ್ಯನ ಜೀವನ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ಎಲ್ಲಾರು ಒಳ್ಳೇದಾಗ್ಲಿ, ಎಲ್ಲಾರು ಚೆನ್ನಾಗಿರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಂಡು ಯುಗಾದಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನ ನಾನು ನಿಮಗೆ ತಿಳಿಸ್ತಿದ್ದೀನಿ.
ಎಲ್ಲರಿಗೂ ಹ್ಯಾಪಿ ಯುಗಾದಿ.
ನಮ್ಮ ಅಣ್ಣ ಝೀ ಕನ್ನಡ ಟ್ರೈ ಮಾಡ್ಬೋದು ಗೈಸ್.
ತಿನ್ನು.
ನೀನು ಹೇಳ್ಬಿಡಪ್ಪ ಯುಗಾದಿ ಹಬ್ಬದ್ದು. ಯುಗಾದಿ ಹಬ್ಬದ
ಆರ್ಥಿಕ ಶುಭಾಶಯಗಳು.
ಇವರು ನಮ್ಮ ಪಿತಾಶ್ರೀಯವರು, ಇವರು ನಮ್ಮ ಮಾತೃಶ್ರೀಯವರು.
ಹೇ ಗೊತ್ತಲ್ಲ,
ನಾವು ಇದೇ ರೀತಿ ಮಾತಾಡೋದು.
ನಿನ್ನೆ ಮೊನ್ನೆ ವ್ಲಾಗಿಗೆ ಬಂದ್ಬಿಟ್ಟು ಈ ಥರ ಮಾಡ್ತಾವ್ರೆ ನೋಡಿ ಗೈಸ್.
ಮರ್ಯಾದೆ.
ಹಾ, ಮರ್ಯಾದೆ.
ಇವರು ಪಿತೃಶ್ರೀ, ಇವರು ಮಾತೃಶ್ರೀ ಅಲ್ಲ.
ಮೂರ್ ಜನನೂ ಸೇರಿ ಯುಗಾದಿ ಹಬ್ಬದ ಹೇಳ್ರು
ಏ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭ. ಸಮಸ್ತ ಜನಗಳಿಗೂ
ಸಮಸ್ತ ಕನ್ನಡಿಗರಿಗೂ.
ಸಮಸ್ತ ಕರ್ನಾಟಕದ ಕನ್ನಡಿಗರಿಗೆ, ಕೆಚ್ಚೆದೆಯ ಹೃದಯವಂತರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕನ್ನಡ ಶುಭಾಶಯಗಳು.
ನೋಡಿ ಗೈಸ್, ಒಬ್ಬಟ್ಟು ಹಿಂಗೆ ಮಾಡೋದು. ಇವನೇ ಒಬ್ಬಟ್ಟು ಮಾಡ್ತಾನೆ ನಮ್ಮಣ್ಣ. ಹೌದು ತೋರ್ಸು. ಹೌದು, ಸೀಸಿದ್ಯಲ್ಲೋ ನೋಡಿ. ಬೆಳಗ್ಗೆ ಎಷ್ಟು ಗೌರವದಿಂದ ಗೌರವಾಂಕಿಕ ಮಾತುಗಳು ಆಡ್ದ, ಇವಾಗ ಯಾವ ರೇಂಜಿಗೆ ಮಾತಾಡ್ತಿದ್ದಾನೆ ನೋಡಿ.
ಸುಮ್ಮನೆ ಇರೋ, ಯಾಕೆ ಫಸ್ಟ್
ನೋಡಿ, ಒಬ್ಬಟ್ಟು ಕರಿ ಮಾಡ್ತಿದ್ದಾರೆ,
ಈರ ಸಾಕಷ್ಟು
ಸುಡಕ್ಕೂ ಬರಲ್ಲ ಗೈಸ್. ಒಬ್ಬಟ್ಟು ಪ್ರೊಸೆಸ್, ಒಬ್ಬಿಟ್ಟು ಊಟಕ್ಕೆ ಕುತ್ಕೊಂಡಾಗ ಏನೇನು ಐಟಮ್ ಇದೆ ಅಂತ ಎಲ್ಲ ತೋರಿಸ್ತೀನಿ ನೋಡಿ. ಇದೆ ಐಟಮ್ಸು. ಇದೊಂದು ಪಲ್ಯ, ಎರಡು ಥರ ಪಲ್ಯ ಮಾಡವ್ರೆ, ವಡೆ,
ಇಲ್ಲ ಒಬ್ಬಟ್ಟು ಸಾಲ
ಲಾಸ್ಟ್ ಸ್ವೀಟ್ ಕೈ ಬಂದ್ಬಿಟ್ಟಿದೆ.
ಒಬ್ಬಟ್ಟು ಅಂತ ಇದ್ದೀನಿ. ನೋಡಿ, ನಮ್ಮ ಅಣ್ಣನ ಬಡಿಸ್ತಾ ಇರೋದು. ಮತ್ತು ಇವರಿಬ್ಬರು ಬಂದಿದ್ದಾರೆ. ತಗೊಂಡು ಬಡ್ಸೋದು ಹೆಂಗಿದೆ?
ತಿನ್ಸ್ಕೊಂತೀರ ಲೇ.
ಇಲ್ಲ ತಿನ್ನೋ ತನಕ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳ್ದೆ ನಾನು ಹೇಳ್ದಂಗೆ ಮಾಡಿದ್ದಾರೆ. ನೆಕ್ಸ್ಟ್ ಇದಾದ್ಮೇಲೆ ಪುಳಿಯೋಗರೆ, ಪುಳಿಯೋಗರೆ, ಅನ್ನ, ಸಾಂಬಾರು, ಅಷ್ಟೇ ಊಟ. ನಿಮ್ಮ ಮನೇಲೂ ಇದೇ ಥರ ಮಾಡಿರ್ತೀರ. ಎಲ್ಲ ತಿಂದು ಯುಗಾದಿ ಹಬ್ಬನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ. ಎಂಡ್ ಮಾಡ್ಬಿಡ ವಿಡಿಯೋ ಹಂಗ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಕಂಟೆಂಟ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See you all in another video.
ಅವ್ನು ಹೆಂಗ್ ನೋಡ್ತಾ ನೋಡು.
See you all in another video. Bye bye.